ಅಂದು ಇಂದು ಜೋಗಿ ಕೆರೆ ನೋಡಿ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಂದು ಕೆರೆ ತುಂಬ ಗಿಡ ಗಂಟಿಗಳು ಬೆಳೆದು ನಿಂತಿದ್ದವು. ಕೆರೆಯಲ್ಲಿ ನೀರು ನಿಲ್ಲದಂತ ಸ್ಥಿತಿಯಲ್ಲಿದ್ದ ಕೆರೆ ನೋಡಿ ಇಂದು 655ನೇ ನಮ್ಮೂರು ನಮ್ಮ ಕೆರೆ ಯೋಜನೆ ಅಡಿಯಲ್ಲಿ ಈ ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನ 5,20,585 ರೂಪಾಯಿ ಮತ್ತು ಹಳೆ ತೆಗರು ಗ್ರಾಮಸ್ಥರು 3,50,000 ಒಟ್ಟು 8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆಯನ್ನ ನಿರ್ಮಿಸಲು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಡಾಕ್ಟರ್ ಹೇಮಾವತಿ ಹೆಗಡೆರವರ ಸಹಕಾರದಿಂದ ಅಭಿವೃದ್ಧಿಪಡಿಸಲಾಗಿದೆ ಎಂದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಜಿಲ್ಲಾ ನಿರ್ದೇಶಕರಾದ ಪ್ರದೀಪ್ ಶೆಟ್ಟಿರವರು ಹೇಳಿದರು. ಧಾರವಾಡ ತಾಲೂಕಿನ ಹಳೆ ತೆಗರು ಗ್ರಾಮದ ಜೋಗಿ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದರು. ಧಾರವಾಡ ವಲಯ ಅರಣ್ಯಾಧಿಕಾರಿ ಪ್ರದೀಪ್ ಪ್ರವಾರವರು ಮಾತನಾಡಿ, ನಮ್ಮೂರು ನಮ್ಮ ಕೆರೆ ಅಭಿವೃದ್ಧಿ ಶಾಶ್ವತವಾಗಿರಲು ಕೆರೆ ಸುತ್ತಮುತ್ತಲೂ ಗಿಡ ಮರ ಬೆಳೆಸಲು ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಿತ್ತೂರು ತಾಲೂಕಿನ ನಿಚ್ಚಣಕಿ ಗ್ರಾಮದ ಗುರು ಮಡಿವಾಳೇಶ್ವರ ಮಠದ ಪಂಚಾಕ್ಷರಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ತೇಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಲಕ್ಷ್ಮೀ ಬೆಳವಲತ್, ಉಪವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ರೊಟ್ಟಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಮತ್ತು ಪತ್ರಕರ್ತರಾದ ಪುಂಡಲಿಕ್ ಹಡಪದ್ ಹಾಗೂ ವಸಂತ್ ಅರ್ಕಾಚಾರ್, ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಭೀಮಪ್ಪ ಕಮ್ತರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಮಾರುತಿ ಬಂಡಿವಡ್ಡರ್, ಈರಯ್ಯ ಹಿರೇಮಠ್, ಮಂಜುಳಾ ಜೋಗಿ, ಸಿದ್ದಲಿಂಗವ್ವ ಗುಡದರಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾಧಿಕಾರಿ ಮತ್ತು ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯರು, ಶೌರ್ಯ ಸದಸ್ಯರು ಭಾಗವಹಿಸಿದ್ದರು. ಕೃಷಿ ಮೇಲ್ವಿಚಾರಕರಾದ ರವಿಚಂದ್ರಶೇಖರ್ ಹುಟ್ಟಿನ್ ಕಾರ್ಯಕ್ರಮ ನಿರೂಪಿಸಿದರು. ಜ್ಞಾನ ವಿಕಾಸ್ ಸಮನ್ವಯ ಅಧಿಕಾರಿ ವಿಜಯಲಕ್ಷ್ಮಿ ಸ್ವಾಗತಿಸಿದರು. ವಲಯದ ಮೇಲ್ವಿಚಾರಕರಾದ ಶಿಲ್ಪಾ ನಾಯಕ್ ರವರು ವಂದಾರ್ಪಣೆ ಮಾಡಿದರು.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ನಿಂಗರಾಜ್ ಮಾಳೋಡ್ ಅಂತೇಳಿ, ಕೆರೆ ಇಂಜಿನಿಯರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರತಿ ವರ್ಷ ರಾಜ್ಯಾದ್ಯಂತ ಸುಮಾರು 150 ಕೆರೆಗಳು ಹೂಳೆತ್ತುವ ಒಂದು ಮಂಜೂರಾತಿಯನ್ನು ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗಡೆಯವರು ಮಾಡಿರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಈ ಹಳೆ ತೆಗೂರು ಗ್ರಾಮದಲ್ಲಿ ಈ ಜೋಗಿ ಕೆರೆಯನ್ನು ಆಯ್ಕೆ ಮಾಡಿ ಕಳೆದ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಹೂಳೆತ್ತುವ ಕಾಮಗಾರಿ ಮಾಡಲಾಗಿತ್ತು. ಪ್ರಸ್ತುತ ಅತ್ಯಂತ ಸುಂದರವಾಗಿ ಈ ಕೆರೆ ತುಂಬಿದ್ರಿಂದ ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಮತ್ತು ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ರೈತರಿಗೆ ತುಂಬ ಸಂತೋಷವಾಗಿದೆ. ಹಾಗಾಗಿ ಈ ದಿನ ಈ ಕೆರೆಗೆ ಒಂದು ಬಾಗಿನ ಬಿಡುವುದು ಮತ್ತು ಕೆರೆ ಸುತ್ತಲೂ 100 ಗಿಡಗಳ ನಾಟಿ ಮಾಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧರ್ಮಸ್ಥಳದಿಂದ 150 ಕೆರೆಗಳ ಮಂಜೂರಾತಿಯನ್ನು ಪೂಜ್ಯರು ಕೊಟ್ಟಿರ್ತಾರೆ. ಇಲ್ಲಿವರೆಗೂ ರಾಜ್ಯಾದ್ಯಂತ ಸುಮಾರು 770 ಕೆರೆಗಳ ಹೂಳೆತ್ತುವ ಕಾಮಗಾರಿಯನ್ನು ನಡೆಸಲಾಗಿದ್ದು, ಎಲ್ಲ ಕಡೆ ಉತ್ತಮ ಮಳೆಯಾಗಿ ಎಲ್ಲ ಕಡೆಗಳು ನೀರು ಬಂದಿರೋದ್ರಿಂದ ರೈತರಿಗೆ ಹರ್ಷವಾಗಿರುತ್ತದೆ.
ಎಷ್ಟು ಖರ್ಚಾಗಿದೆ?
ಧರ್ಮಸ್ಥಳ ಯೋಜನೆಯಿಂದ ಸುಮಾರು 58 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಲಾಗಿದೆ 770 ಕೆರೆಗಳಿಗೆ ಹೂಳೆತ್ತುವ ಕಾಮಗಾರಿಗೆ. ಸ್ಥಳೀಯರ ಪಾಲಂತೇಳಿ ರೈತರ ಮಣ್ಣನ್ನು ಸಾಗಾಟ ಮಾಡಿರ್ತಾರೆ. ಅದನ್ನು ನಾವು ಖರ್ಚನ್ನು ಲೆಕ್ಕ ಮಾಡಿದಾಗ ಸುಮಾರು 52 ಕೋಟಿ ರೂಪಾಯಿ ಸ್ಥಳೀಯ ಗ್ರಾಮಸ್ಥರು ಇಡೀ ರಾಜ್ಯಾದ್ಯಂತ ಬಳಕೆಯಾಗಿರ್ತದೆ. ಒಟ್ಟಾರೆ 110 ಕೋಟಿ ರೂಪಾಯಿ ಒಳಗಡೆ ಈ 770 ಕೆರೆಗಳ ಹೂಳೆತ್ತುವ ಕಾಮಗಾರಿ ಯಶಸ್ವಿಯಾಗಿ ನಡೆದಿರುತ್ತದೆ.
ಸರ್, ಈ ಕೆರೆಗೆ ಅಷ್ಟೇ ವೆಚ್ಚ ಮಾಡಿದ್ರು?
ಈ ಕೆರೆಗೆ ಧರ್ಮಸ್ಥಳ ಯೋಜನೆಯಿಂದ 5,32,000 ರೂಪಾಯಿಯನ್ನ ಪೂಜ್ಯರು ಅನುದಾನ ನೀಡಿರ್ತಾರೆ. ಸ್ಥಳೀಯರು ಹೂಳು ಸಾಗಾಟ ಮಾಡುವ ಮೂಲಕ ಅವ್ರದ್ದು ಕೂಡ 3 ಲಕ್ಷ ರೂಪಾಯಿವರೆಗೂ ಖರ್ಚಾಗಿರ್ತದೆ. ಒಟ್ಟು 8,32,000 ರೂಪಾಯಿಯಲ್ಲಿ ಈ ಕೆರೆ ಕಾಮಗಾರಿ, ಹೂಳೆತ್ತುವ ಕಾಮಗಾರಿ ಮುಕ್ತಾಯವಾಗಿದೆ.
ಎಲ್ಲ ದೇವರ ನೆನದೆ ಸಲ್ಲ ಕೇಳಾಕ ಶಿವ ಬಂದ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಸಲ್ಲನು ಕೇಳಾಕ ಶಿವ ಬಂದ ಮ್ಯಾಲಿರುವ ಮಾದೇವರು ಬಂದ ಮನದಾಗ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಧಾರವಾಡ ಜಿಲ್ಲಾದಾಗ ತೇಗೂರ ಗ್ರಾಮದಾಗ ಕೆರೆಯ ಮಾಡ್ಯಾರ ಏನ ಚಂದ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಕೆರೆಯನು ಮಾಡ್ಯಾರ ಏನ ಚಂದ್ರ ಯೋಜನೆಯವರ ಸಹಕಾರ ನೀಡರ ಊರವರ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಕಲ್ಲಿಗೆ ಮುಖಾಕಿ ಎಲ್ಲ ದೇವರ ನೆನದೆ ಸಲ್ಲ ಕೇಳಾಕ ಶಿವ ಬಂದ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಕೆರೆಯನು ಮಾಡ್ಯಾರ ಯೋಜನೆಯಿಂದ ಬಾಗಿನ ಬಿಡಲು ಬಂದಾರ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಬಾಗಿನ ಬಿಡಲು ಬಂದರ ಇವತ್ತ ಊರಿನ ಹಿರಿಯರು ಬಂದಾರ ಯವ್ವ ಪೂಜಾರ ಕಾರ್ಯಕ್ರಮ ಚಂದ.
ಯವ ಪೂಜ್ಯರ ಕಾರ್ಯಕ್ರಮ ಚಂದ.
ಇವತ್ತು ವಿಶೇಷವಾಗಿ ಒಂದು ಸುಂದರವಾದ ದಿನ, ಬಹಳ ಸಂತೋಷದ ದಿನ ಅಂತ ನಾವು ಭಾವಿಸ್ತೇವೆ. ಈ ದಿನ ನಮ್ಮ ಈ ಹಿಂದೆ ನಾವು ಇಲ್ಲಿ ಈ ಗ್ರಾಮದಲ್ಲಿ, ನಾವು ಹಳೆತೇಗೂರು ಗ್ರಾಮದಲ್ಲಿ ಜೋಗಿ ಕೆರೆ ಅಂತ ಹೇಳುವಂಥ ಕೆರೆಯನ್ನು ಧರ್ಮಸ್ಥಳ ಸಂಸ್ಥೆ, ಗ್ರಾಮ ಪಂಚಾಯತು ಮತ್ತು ಊರಿನವರ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡಿದೆವು. ಬಹಳಷ್ಟು ಸಪೋರ್ಟ್ ನೀಡಿದ ಕಾರಣ ಈ ಒಂದು ಬಯಲು ಪ್ರದೇಶದ ಹಾಗಿದ್ದಂತಹ ಈ ಒಂದು ಜಾಗ ಇವತ್ತು ಕೆರೆಯಾಗಿ ನಿರ್ಮಾಣ ಆಗಿದೆ ಅಂತ ಹೇಳುವಂಥದ್ದಕ್ಕೆ ನಾವು ಬಹಳ ಸಂತೋಷ ಪಡ್ತಾ ಇದ್ದೇವೆ. ಜೊತೆಗೆ ಕೆರೆ ಅಂತ ಹೇಳಿದರೆ ಏನಿದೆ, ಅದು ನಿರಂತರವಾಗಿ ಜನ ಅಲ್ಲಿ ಬರ್ತಾ ಹೋಗ್ತಾ ಇದ್ದರೆ, ಯಾವುದೋ ಒಂದು ಅಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರೆ ಮಾತ್ರ ಮುಂದುವರಿಯುತ್ತದೆ ಅಂತ ಹೇಳುವಂಥ ನೆಲೆಯಲ್ಲಿ, ಮುಖ್ಯವಾಗಿ ಕೆರೆಯ ಸುತ್ತ ಕಾಡು ಬೆಳೆಸಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಇವತ್ತು ಕೆರೆ ಅಂಗಳದಲ್ಲಿ ಗಿಡ ನಾಟಿ ಅಂತ ಹೇಳುವಂಥ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಧರ್ಮಸ್ಥಳದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಈ ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ಕೆರೆ ಸಂಜೀವಿನಿ ಅಂತ ಸರ್ಕಾರದ ಕಾರ್ಯಕ್ರಮಗಳು ಇದೆ, ಅದರ ಜೊತೆಗೆ ಧರ್ಮಸ್ಥಳದ್ದೇ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಕಾರ್ಯಕ್ರಮದಲ್ಲಿ ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 750 ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದಕ್ಕೆ ಹೆಚ್ಚು ಕಡಿಮೆ 56 ಕೋಟಿ ರೂಪಾಯಿಯನ್ನು ಇವತ್ತು ಅನುದಾನವಾಗಿ ಇವತ್ತು ಬೇರೆ ಬೇರೆ ಕೆರೆಗಳಿಗೆ ನೀಡಿದಂಥ ಒಂದು ಹೆಗ್ಗಳಿಕೆ ಇವತ್ತು ಧರ್ಮಸ್ಥಳದ ಪೂಜ್ಯರಿಗಿದೆ. ಯಾವುದೇ ಒಂದು ಸ್ವಾರ್ಥವಿಲ್ಲದೆ ಸಮಾಜದ ಒಳ್ಳೆಯದಾಗಬೇಕು ಮತ್ತು ನಮ್ಮ ಪರಂಪರೆಗಳು ಉಳಿಯಬೇಕು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ, ಇವತ್ತು ಮನುಷ್ಯರಿಗೂ ಎಲ್ಲದಕ್ಕೂ ಕೂಡ ನೀರಿನ ಒಂದು ಬಳಕೆ ಸಿಗಬೇಕು, ಜೊತೆಗೆ ಅಂತರ್ಜಲ ಹೆಚ್ಚಾಗಬೇಕು ಅಂತ ಹೇಳುವಂಥ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ಜನರಲ್ಲಿ ಇವತ್ತು ಆರ್ಥಿಕ ಭದ್ರತೆಯನ್ನು ಕೊಡೋದರೊಟ್ಟಿಗೆ ಸಾಮಾಜಿಕವಾಗಿ ಯಾವ ಯಾವ ಭಾಗದಲ್ಲಿ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಿದೆಯಾ ಅದನ್ನು ದಯವಿಟ್ಟು ಮಾಡುವ ಸಂದರ್ಭದಲ್ಲಿ ಪೂಜ್ಯರು ಇದಕ್ಕೆ ಅತ್ಯಂತ ಹೆಚ್ಚಿನ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಇದೇ ಊರಲ್ಲಿ ನಡೀತಕ್ಕಂಥ ಒಂದು ಸ್ಮಶಾನದ ಒಂದು ಕೆಲಸಕ್ಕೂ ಸುಮಾರು 1,75,000 ರೂಪಾಯಿ ಒಂದು ಸಿಲಿಕಾನ್ ಚೇಂಬರನ್ನು ಒಂದು ಫ್ರೀಯಾಗಿ ಕೊಡುವುದರ ಮೂಲಕ ಅದಕ್ಕೂ ಕೂಡ ಒಂದು ಬಹಳ ಏನು ಸ್ಮಶಾನದ ಕೆಲಸಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಅದರೊಟ್ಟಿಗೆ ಬೇರೆ ಬೇರೆ ದೇವಸ್ಥಾನಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಶಾಲೆಗಳಿರ್ಬೋದು, ಮಾಸಾಸನ ಕೊಡುವಂಥದ್ದಿರ್ಬೋದು, ಸಮುದಾಯದಲ್ಲಿ ಕಷ್ಟದಲ್ಲಿರುವವರಿಗೆ ಒಂದು ಸಹಾಯ ಮಾಡುವಂಥ ಕೆಲಸವನ್ನು ಇವತ್ತು ಧರ್ಮಸ್ಥಳ ಸಂಸ್ಥೆಯನ್ನು ಮಾಡ್ತಾ ಇದೆ. ಧರ್ಮಸ್ಥಳ ಸಂಸ್ಥೆಯಿಂದ ಮಾಡ್ತಾ ಇದೆ ಅಂತ ಹೇಳೋದಕ್ಕಿಂತಲೂ ಮುಖ್ಯವಾಗಿ ಊರವರ ಸಪೋರ್ಟಿಂದ ಮತ್ತು ಎಲ್ಲ ಇಲಾಖೆಗಳ ಸಪೋರ್ಟಿಂದ ಮಾಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಒಂದು ಕಡೆಯಿಂದ ಊರವರ ಒಂದು ಸಮಿತಿ ಮಾಡಿದರೆ, ಇನ್ನೊಂದು ಜನಜಾಗೃತಿ ವೇದಿಕೆ ಅಂತ ಹೇಳುವಂಥ ಒಂದು ಸಮಿತಿಯೊಟ್ಟಿಗೆ, ರಾಜ್ಯ ಮಟ್ಟದ ಸಮಿತಿಯೊಟ್ಟಿಗೆ ಇವತ್ತು ಧರ್ಮಸ್ಥಳ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇವತ್ತು ಇಲ್ಲಿ ಗಿಡ ನಾಟಿ ಮಾಡಬೇಕಾದ್ರೆ ನಮ್ಮ ಅರಣ್ಯ ಇಲಾಖೆಯ ಏನು ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಬಹಳ ನಮಗೆ ಸಂತೋಷ ಆಗಿದೆ. ಯಾಕೆಂತ ಕೇಳಿದರೆ ಅವರ ಸಪೋರ್ಟ್ಗಳನ್ನು ನಾವು ಕೂಡ ತಗೊಂಡಿದ್ದೇವೆ. ಇದು ಧರ್ಮಸ್ಥಳದ ಕಾರ್ಯಕ್ರಮ ಮಾತ್ರ ಆಗಬಾರ್ದು, ಇಲಾಖೆಗಳ ಕಾರ್ಯಕ್ರಮವಾಗಬೇಕು, ಜನರ ಕಾರ್ಯಕ್ರಮವಾಗಬೇಕು, ಊರಿನ ಎಲ್ಲ ರಾಜಕೀಯವಾಗಿ ಸಾಮಾಜಿಕವಾಗಿರುವಂಥ ಎಲ್ಲ ಲೀಡರ್ಗಳ ಅವರ ಕಾರ್ಯಕ್ರಮ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಮಗೆ ಜನಜಾಗೃತಿ ವೇದಿಕೆಯ ವಸಂತ ಅರ್ಕಾಚಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಅದೇ ಜೊತೆ ನಮ್ಮ ಪುಂಡ್ಲಿಕ ಹಡಪದ್ ಸರ್ ಅವರು ಜೊತೆಗಿದ್ದಾರೆ. ಮುಖ್ಯವಾಗಿ ನಮ್ಮ ಕೆರೆ ಸಮಿತಿ ಮಾಡುವಂಥ ಸಮಿತಿಯ ಅಧ್ಯಕ್ಷರು ಇದ್ದಾರೆ. ಅದರ ಜೊತೆಗೆ ನಮ್ಮ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ, ಮತ್ತು ಅರಣ್ಯ ಇಲಾಖೆಯವರು ಇದ್ದಾರೆ. ಇವರೆಲ್ಲರನ್ನು ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಇದೊಂದು ಬಹಳ ಸುಂದರವಾದ, ಊರಿಂದ ಹೊರಗಡೆ ಇದೆ ಇದು ಕೆರೆ, ನಿಜವಾಗಿಯೂ ಬಹಳ ಸುಂದರವಾಗಿರೋದ್ರ ಜೊತೆಗೆ ಸ್ವಚ್ಛವಾಗಿಯೂ ಇದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಈ ಊರ ಕಡೆ ಹತ್ತಿರ ಇದ್ದ ಕೆರೆಗಳು ಕೆಲವು ಸಲ ಏನಾದ್ರು ಕಸ ಬಿಸಾಡ್ತಾ ಅದು ಹಾಳಾಗ್ತದೆ. ಇದು ಬಹಳ ಒಂದು ಸುಂದರವಾದಂಥ ಇವತ್ತು ಕೆರೆ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ ಮತ್ತು ಊರವರೆಲ್ಲ ಸಹಕಾರದಿಂದ. ನಾನು ವಿಶೇಷವಾಗಿ ಇವತ್ತು ಗಿಡನಾಟಿಯ ಈ ಸಂದರ್ಭದಲ್ಲಿ ಅವರಿಗೂ ವಿಶೇಷ ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ, ನಮ್ಮ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಮುಖ್ಯವಾಗಿ ನಮ್ಮ ಶೌರ್ಯ ತಂಡದವರು, ಧರ್ಮಸ್ಥಳದ ಬಹಳ ಕನಸಿನ ಕಾರ್ಯಕ್ರಮ ಅದೊಂದು ಶೌರ್ಯ ಕಾರ್ಯಕ್ರಮ ಅಂತ ಹೇಳಿ, ಯಾವುದು ಎಲ್ಲಿ ಏನು ಸಮಸ್ಯೆಗಳು ಬಂದರೂ ಕೂಡ ವಾಲಂಟಿಯರ್ ಆಗಿ ಬಂದು ಸಹಾಯ ಮಾಡಲಿಕ್ಕೆ ಅಂತ ಹೇಳಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ 100ರಿಂದ 150 ಜನ ಯಂಗ್ಸ್ಟರ್ಸ್ ಇವತ್ತು ಧರ್ಮಸ್ಥಳದೊಟ್ಟಿಗೆ ಸೇವೆ ಮಾಡಲಿಕ್ಕೆ ಬಂದಿರುವಂಥದ್ದು ಬಹಳ ಇವತ್ತು ಇಲಾಖೆಗಳಿಗಿರ್ಬೋದು, ಸಮಾಜಕ್ಕಿರ್ಬೋದು ಬಹಳ ಹೆಲ್ಪ್ ಆಗಿರುವಂಥ ಕೆಲಸ ಅಂತ ಈ ಸಂದರ್ಭ ಹೇಳ್ತಾ, ತಾಲೂಕಿನ ಯೋಜನಾಧಿಕಾರಿ ಅಂತ ಮಯೂರ್ ಸರ್ ಅವರಿದ್ದಾರೆ, ಕೃಷಿ ಅಧಿಕಾರಿಯಾದಂಥ ರವಿ ಅವರಿದ್ದಾರೆ, ಅದೇ ರೀತಿ ಇವರು ಮೇಲ್ವಿಚಾರಕರಾದಂಥ ಶಿಲ್ಪಾ ಅವರಿದ್ದಾರೆ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಅಂತ ವಿಜಯಲಕ್ಷ್ಮಿ ಅವರಿದ್ದಾರೆ, ಮತ್ತು ಎಲ್ಲ ನಮ್ಮ ಸೇವಾ ಪ್ರತಿನಿಧಿಗಳಿದ್ದಾರೆ, ಶಿವಲಿಂಗಪ್ಪ ಅವರಿದ್ದಾರೆ. ಮತ್ತು ಮುಖ್ಯವಾಗಿ ನಮ್ಮ ಕೆರೆಯ ಇಂಜಿನಿಯರ್, ಇದನ್ನು ಸುಸೂತ್ರವಾಗಿ ನಡಿಬೇಕಾದ್ರೆ ಧರ್ಮಸ್ಥಳದಿಂದಲೇ ಅಪಾಯಿಂಟ್ ಮಾಡಿದಂಥ ಒಬ್ಬರು ಇಂಜಿನಿಯರ್ ಇದ್ದಾರೆ, ನಮ್ಮ ನಿಂಗರಾಜ್ ಸರ್ ಅಂತ ಹೇಳಿ. ಅವರು ಕೂಡ ಬಹಳಷ್ಟು ಈ ಕೆರೆಯ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನಾನೊಬ್ಬ ಜಿಲ್ಲಾ ನಿರ್ದೇಶಕನ ನೆಲೆಯಲ್ಲಿ ಎಲ್ಲ ಸಪೋರ್ಟ್ ಮಾಡಿದಂಥವ್ರು ಎಲ್ಲರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಇದೇನು ಕೆರೆ ಅಭಿವೃದ್ಧಿ ಆಗೈತಿ, ಇದು ಇನ್ನೂ ಅಷ್ಟು ಹಾಳಾಗ್ಲಾರ್ದಂತ ನೋಡ್ಕೊಳ್ಳೋ ಜವಾಬ್ದಾರಿ ಗ್ರಾಮ ಪಂಚಾಯತ್ನವ್ರದ್ದು ಮತ್ತು ಈ ಗ್ರಾಮದ ಜನರದ್ದಾಗೈತಿ. ದಯಮಾಡಿ ಈ ಆದಂಥ ಒಂದು ಕೆಲಸವನ್ನು ಎಲ್ಲರೂ ಉಪಯೋಗ ತೊಗೊಳ್ಬೇಕಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ.
ಧರ್ಮಸ್ಥಳ ಸಂಘದ ಸಹಯೋಗದೊಂದಿಗೆ ಗ್ರಾಮ ಪಂಚಾಯತಿ ಮತ್ತು ಹಳೆ ತೇಗೂರು ಗ್ರಾಮದ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನು ಪ್ರಾರಂಭಿಸಿದರು 4 ತಿಂಗಳ ಹಿಂದ್ಗಡೆ. ಈಗಾಗಲೇ ಪೂರ್ಣ ಪ್ರಮಾಣದಲ್ಲಿ ಕೆರೆ ಅಭಿವೃದ್ಧಿ ಆಗಿದೆ. ಅದಲ್ಲದೆ ಇವತ್ತು ಕೆರೆ ತುಂಬಿದೆ. ತುಂಬಿದ್ರಿಂದ ಇವತ್ತು ಬಾಗಿನವನ್ನು ಅರ್ಪಿಸುವಂಥ ಕಾರ್ಯಕ್ರಮವನ್ನು ಹಳೆ ತೇಗೂರು ಗ್ರಾಮದ ಗುರು ಹಿರಿಯರು ಮತ್ತು ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದರು. ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಳೆಯ ನಡುವೆಯೂ ಕೂಡ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅದಲ್ಲದೆ ಇವತ್ತು ಅರಣ್ಯೀಕರಣ ಏನು ಇವತ್ತು ನಾವು ಕೆರೆಗಳನ್ನ ಏನು ಹೂಳೆತ್ತೀವಿ ಅಷ್ಟೇ ಮುಖ್ಯವಾಗಿ ಅರಣ್ಯೀಕರಣ ಮಾಡೋದಕ್ಕೂ ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಆದ್ದರಿಂದ ಅರಣ್ಯೀಕರಣಕ್ಕೆ ಕೂಡ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಬಂದು ಇವತ್ತು ಗಿಡಗಳನ್ನ ನೆಡುವುದರ ಮುಖಾಂತರ ಈ ಕೆರೆಯ ಕುಸಿಬಾರದು, ಕೆರೆ ಮುಂದಿನ ದಿನಗಳಲ್ಲಿ ಕೆರೆಗಳು ಉಳಿಬೇಕು. ಯಾಕಂದ್ರೆ ಅಂತರ್ಜಲದ ನೀರಿನ ಮಟ್ಟ ಹೆಚ್ಚಿಗೆ ಆಗ್ಬೇಕಂದ್ರೆ ಈ ಕೆರೆಗಳ ಏನು ಉಳುವಿಕೆ ಭಾಳ ಇಂಪಾರ್ಟೆಂಟ್ ಆಗಿದೆ. ಆದ್ದರಿಂದ ಎಲ್ಲ ಊರುಗಳಲ್ಲೂ ಕೂಡ ಹೂಳೆತ್ತುವ ಕಾರ್ಯಕ್ರಮ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಈ ನಮ್ಮ ತೇಗೂರಲ್ಲೂ ಮಾಡಿದ್ದಾರೆ, ಎಲ್ಲ ಸುತ್ತಮುತ್ತ ಊರುಗಳಲ್ಲೂ ಮಾಡ್ತಾಯಿದ್ದಾರೆ. ಈ ಕೆರೆಗಳನ್ನ ಉಳಿಸ್ಕೊಂಡು ಹೋಗೋದು ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಊರುಗಳ ಗುರು ಹಿರಿಯರು ಮತ್ತು ಯುವಕರ ಆದ್ಯ ಕರ್ತವ್ಯ ಆಗೈತಿ. ಯಾಕಂದರೆ ಈ ಕೆರೆಗಳನ್ನ ನಾವು ಎಷ್ಟು ಉಳಿಸ್ಕೋತೀವಿ ಅಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ನೀರಿನ ಕೊರತೆಯನ್ನು ನೀಗಿಸಲಿಕ್ಕೆ ಇವೆಲ್ಲ ಅನುವು ಮಾಡಿಕೊಡ್ತಾವು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಈಗಾಗಲೇ ಎಲ್ಲ ಕೆರೆಗಳನ್ನ ಮುಚ್ಚಿ ಹೊಲಗಳು ಮತ್ತು ಸೈಟ್ಗಳನ್ನ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ಬಂದ್ ಮಾಡಿ ಕೆರೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಉಳಿಸ್ಕೊಂಡು ಹೋಗ್ಬೇಕು. ಮುಂದಿನ ಪೀಳಿಗೆಗೆ ನಮಗೆ ನೀರು ಬೇಕಂದ್ರೆ ಮತ್ತು ಅಂತರ್ಜಲದ ಮಟ್ಟವನ್ನು ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಈ ಕೆರೆ ಮತ್ತು ಹೊಳೆ ಹಳ್ಳಗಳು ಭಾಳ ಮುಖ್ಯವಾಗಿರ್ತಾವೆ. ಅವನ್ನೆಲ್ಲ ಉಳಿಸ್ಕೊಳ್ಳೋಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ. ಗ್ರಾಮ ಪಂಚಾಯತಿ ಮತ್ತು ರೈತ ಸಂಘದ ವತಿಯಿಂದ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆರೆಗಳನ್ನ ಹೂಳೆತ್ತುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮಸ್ಥಳ ಸಂಘದವರು ಮತ್ತು ನಾವು ಸಹಯೋಗದೊಂದಿಗೆ ಹೆಚ್ಚಿನ ಕೆರೆಗಳನ್ನ ಹೂಳೆತ್ತುವಂಥ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಮುಂದಿನ ಕೆಲವು ವರ್ಷಗಳಲ್ಲಿ ಎಲ್ಲ ಕೆರೆಗಳು ತುಂಬುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಅಳವಡಿಸುವ ಒಂದು ಮುಂದಿನ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಂಥ ಎಲ್ಲರಿಗೂ ಕೂಡ ಈ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಧಾರವಾಡ ಗ್ರಾಮೀಣ ಭಾಗದಲ್ಲಿರುವಂಥ ಜೋಗಿಕೆರೆಯಲ್ಲಿ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಪೂಜ್ಯ ವೀರೇಂದ್ರ ಹೆಗಡೆಜಿಯವರ ಮತ್ತು ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದಿಂದ ಜೋಗಿಕೆರೆಯನ್ನು ಹೂಳೆತ್ತುವುದರ ಜೊತೆಗೆ ಇಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಇದು ನಿಸರ್ಗದ ಮಡಿಲಲ್ಲಿರುವಂಥ ಇದೊಂದು ಪ್ರದೇಶ. ನಿಜವಾಗಿ ಹೇಳಬೇಕಂದ್ರೆ ಇವತ್ತಿನ ದಿವಸ ಭಾಳ ಖುಷಿಯಾಗಿದೆ ನಮಗೆ. ಯಾಕಂದ್ರೆ ನಾವು ಬರೀ ನಗರ ಪ್ರದೇಶದಲ್ಲಿ ಅಷ್ಟೇ ಮಾಡ್ತಾಯಿದ್ವಿ, ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಜಿಲ್ಲಾ ನಿರ್ದೇಶಕರಾದಂಥ ಪ್ರದೀಪ್ ಶೆಟ್ಟರವರು ಇವತ್ತು ಅವರ ಕರೆ ಮೇರೆಗೆ ನಾವು ಈ ಭಾಗದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಎಲ್ಲರೂ ಇವತ್ತಿನ ದಿವಸ ಒಂದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲೊಂದು ಏನು ವಿಶೇಷತೆ ಅಂದರೆ ಭವಿಷ್ಯ ರೈತರ ಮುಖದಲ್ಲಿ ಎಲ್ಲ ನಗೆ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವು ಚಿಂತಾಜನಕವಾಗಿತ್ತು, ಎಲ್ಲಿ ಮಳೆ ಸರಿಯಾಗಿ ಬರ್ತೈತೋ ಇಲ್ಲೋ, ಈ ವರ್ಷ ಏನಾಕೈತೆ ಏನೋ ಅಂಥೇಳಿ. ಆದರೆ ಯಾವ ರೀತಿ ಹದ ಆಗಬೇಕು, ಮೊದಲ ಒಂದು 4 ದಿವಸ ಕಂಟಿನ್ಯೂಸ್ ಆಗಿ ಸ್ಪ್ರೇ ಆದ ರೀತಿಯ ಒಳಗೆ ಮಳೆ ಬಂತು, ಆಮೇಲೆ ಸ್ವಲ್ಪ ಗ್ಯಾಪ್ ಕೊಡ್ತು, ಆಮೇಲೆ ಮತ್ತೆ ಮಳೆ ಸ್ಟಾರ್ಟ್. ಅಂದ್ರೆ ನಾಟಿ ಮಾಡಲಿಕ್ಕೆ ಬೇಕಾಗುವಂಥ ಅನುಕೂಲತೆಗಳೇ ದೇವ್ರು ಇವತ್ತಿನ ದಿವಸ ನಮ್ಗೆ ಅನುಕೂಲ ಮಾಡಿಕೊಟ್ರು. ನಾವು ಮಂಜುನಾಥೇಶ್ವರ ಕೃಪೆಯಿಂದ ಎಲ್ಲ ಸರಿಯಾಗಿ ಆಗ್ತಾಯಿದೆ. ಮತ್ತು ಇಷ್ಟೊಂದು ಇದು ಒಂದು ಹಿನ್ನೆಲೆ ಹೊಂದಿದಂಥ ಈ ಕೆರೆಯನ್ನು ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ನಮ್ಮ ಜಿಲ್ಲಾ ನಿರ್ದೇಶಕರ ಮುಖಾಂತರ ಗೊತ್ತಿಡಿದು ಜೋಗಿ ಕೆರೆಯನ್ನು ಅಭಿವೃದ್ಧಿಪಡಿಸ್ಬೇಕಂತೇಳಿ ಅದನ್ನು 5 ಲಕ್ಷ ರೂಪಾಯಿ ಸುಮಾರನ್ನು ಅಂದಾಜು ಈ ಹಣವನ್ನು ಕೊಟ್ಟು ಇದನ್ನು ಹೂಳೆತ್ತಿ ಮತ್ತು ಸುತ್ತಲೂ ಅಗದಿ ವ್ಯವಸ್ಥಿತವಾಗಿ ನಾಟಿ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ನಿಜವಾಗಿ ಇದು ಭಾಳ ವಿಶೇಷತೆಯನ್ನು ಹೊಂದಿದೆ. ನಮ್ಮ ಎಲ್ಲ ಭಾಗದಲ್ಲಿಯೂ ಕೂಡ ಇವತ್ತು ಸರ್ಕಾರದ ಒಂದು ಯೋಜನೆಗಳು ಬಂದು ಇಲ್ಲಿ ಮುಟ್ತಾವೆಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ವೀರೇಂದ್ರ ಹೆಗಡೆಜಿಯವರ ಆಶೀರ್ವಾದದಿಂದ ನಮ್ಮ ಧರ್ಮಸ್ಥಳ ಎಲ್ಲ ಯೋಜನೆಗಳು ಬಂದು ಜನರ ಮಧ್ಯದಲ್ಲಿ ಅವ್ರಿಗೆ ತಲುಪುವಂಥ ಕೆಲಸವನ್ನು, ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ಇವತ್ತು ಈ ಯೋಜನೆ ಅಧಿಕಾರಿಗಳೆಲ್ಲ ಮಾಡ್ತಾ ಇರೋದು ಹೆಮ್ಮೆಯ ವಿಷಯ. ಈ ಒಂದು ಕಾರ್ಯಕ್ರಮ ಇದೇ ರೀತಿ ಸುಮಾರು ಹೇಳಿದರೆ ಈಗ ಗ್ರಾಮೀಣ ಭಾಗದಲ್ಲಿರುವಂಥ ಸುಮಾರು 30-40 ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಈಗಾಗಲೇ. ಈ ಸರ್ಕಾರದಿಂದ ನೀವು ಏನಾದರೂ ಅನುದಾನ ತೊಗೋಬೇಕಂದ್ರೆ ಕುರಿ ಕೋಣ ಬೀಳ್ತಾವೆ, ಅಲ್ಲಿ ಹೋಗಬೇಕು, ಅರ್ಜಿ ಕೊಡಬೇಕು, ಅದು ಸೆಕ್ರೆಟ್ರಿಗೆ ಹೋಗಬೇಕು, ಚೀಫ್ ಸೆಕ್ರೆಟ್ರಿ ಕಡೆ ಬರಬೇಕು, ಕೇಸ್ ವರ್ಕರ್ ಕಡೆ ಹೋಗ್ಬೇಕು, ಅಲ್ದಾಡಬೇಕು. ಅವ್ರು ಯಾರು ರಾಜಕೀಯ ದೂರ ಇರ್ತಾರೆ ಪಾಪ ಅವರು ಎಡ್ತಾಕ್ಬೇಕು, ಮಾಡಬೇಕು, ಆಮೇಲೆ ಬಂದು ನಮ್ಮ ಮುಟ್ಬೇಕು. ಅದು ಇಲ್ಲ, ಹಂಗಲ್ಲ, ನೇರವಾಗಿ ನಾವು ಬರೀ ಅವ್ರ ಗಮನಕ್ಕೆ ತಂದ್ರೆ ಸಾಕು, ಅವರು ಸ್ವತಃ ಬರ್ತಾರೆ, ಅವ್ರು ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, ವೀಕ್ಷಣೆ ಮಾಡ್ತಾರೆ. ಅದು ಸರಿ ಅನಿಸಿದರೆ ಇಮಿಡಿಯೇಟ್ ಮೇಲ್ಗಡೆ ಇದು ಮಾಡಿ ಆಗಿಂದಾಗ ಸ್ಯಾಂಕ್ಷನ್ ಕೊಟ್ಟು ಈ ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದೊಂದು ಭಾಳ ಶ್ಲಾಘನೀಯ, ಪ್ರಶಂಸನೀಯ ಆದಂಥ ಇದೊಂದು ಕೆಲಸ. ಇದೇ ರೀತಿ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಜನರುಗಳ ಕೆರೆಗಳು ಹೂಳೆತ್ತಿ ನೀರನ್ನು ತುಂಬಿಸಿ ಅವ್ರಿಗೆ ಅನುಕೂಲ ಮಾಡುವಂಥ ಏನು ಕೆಲಸ ಮಾಡ್ತಾಯಿದ್ದರೆ ಇದು ಮೇಲಿಂದ ಮೇಲೆ ನಡೀಲಿ. ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಾಡೋನು. ಮತ್ತು ನಮ್ಮ ಇವರು ಅರಣ್ಯ ಇಲಾಖೆ ಅಧಿಕಾರಿ ಪವಾರ್ ಸರ್ ಹೇಳಿದರು, ಇಲ್ಲ ನಾವು ಸಸಿಯನ್ನು ಕೂಡ ನಮ್ಮಲ್ಲೇ ಇನ್ನೊಂದು ಇಲಾಖೆ ಇದೆ, ಅದ್ರ ಮುಖಾಂತರ ನಾವು ಸಸಿಗಳನ್ನು ಪೈರಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ, ನೀವು ಬರ್ರಿ ತೊಗೊಂಡು ಹೋಗ್ರಿ ಅಂತೇಳಿ. ಯಾಕಂದ್ರೆ ಸಸಿಗಳನ್ನು ತೊಗೊಂಡು ಎಲ್ಲರೂ ಒಂದು ಇದನ್ನು ಮಾಡ್ತೀವಿ, ಸಸಿ ನೆಡುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೂ ಸಹಿತ ಒಂದೊಂದು ಸಸಿಗೆ 25, ಪ್ರೈವೇಟ್ ಹೊರಗಡೆ ಒಂದಂದ್ರೆ 50, 150 ಈ ರೀತಿ ಇದೆ. ಆದರೆ ಮುಂದಿನ ಬರುವ ದಿನಗಳಲ್ಲಿ ಸರ್ಕಾರ ಈ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳದ ಏನು ಮಾಡ್ತಾಯಿದ್ದಾರೆ ಇದನ್ನು ನೋಡಾದರೂ ಈ ನಮ್ಮ ಅಭಿವೃದ್ಧಿ ಸಂಸ್ಥೆಗೆ ಒಂದಿಷ್ಟು ಮರಗಳನ್ನು ಕೊಡುಗೆಯಾಗಿ ಕೊಡಬೇಕಂತೇಳಿ ಸರ್ಕಾರದಲ್ಲಿ ಕೂಡ ಈ ಸಲ ನಾವು ಪ್ರಾರ್ಥನೆ ಮಾಡ್ತೀನಿ. ಈ ಸಂದರ್ಭದಲ್ಲಿ ನಾನು ಮಾತಾಡೋಕೆ ಕೊಟ್ಟದ್ದು ನಮ್ಮ ಜಿಲ್ಲಾ ನಿರ್ದೇಶಕರಿಗೂ ಮತ್ತು ಸಂಬಂಧಪಟ್ಟ ಎಲ್ಲ ಮಯೂರವ್ರಿಗೂ, ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ಒಂದಿಷ್ಟು ನಾಲ್ಕು ಮಾತುಗಳು ಮುಗಿಸ್ತೀನಿ.
ಶ್ರೀ ಮಂಜುನಾಥರಮ್ಮ, ಭಾಳ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರತಿ ವರ್ಷ ತಾಲೂಕಿಗೆ ಒಂದು ಕೆರೆಯನ್ನು ನಾವು ಮಾಡ್ತೇವೆ. ಆ ನಿಟ್ಟಿನಲ್ಲಿ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿಯೂ ಕೂಡ ಒಂದು ಕೆರೆ ಆಗಬೇಕಂತೇಳಿ ನಾವು ಗುರಿಯನ್ನು ಹಾಕ್ಕೊಂಡಿದ್ದೀವಿ. ಆ ಗುರಿ ಪ್ರಕಾರ ಒಂದು ತಾಲೂಕಿನಲ್ಲಿ ಸುಮಾರು ಬೇಡಿಕೆ ಬಂದಿತ್ತು ಕೆರೆಯನ್ನು ಮಾಡಬೇಕಂತೇಳಿ. ಆ ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಈ ಹಳೆ ತೇಗೂರು ಗ್ರಾಮದ ಈ ಜೋಗಿ ಕೆರೆಯನ್ನು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಅತ್ಯಂತ ಸೂಕ್ತವಾದ ಕೆರೆ ಮತ್ತು ಅಗತ್ಯವಾದ ಕೆರೆ ಅಂತ ಅನಿಸ್ತು. ಹಾಗಾಗಿ ಈ ಒಂದು ಕೆರೆ ಕಾಮಗಾರಿ ಕುರಿತು ನಮ್ಮ ಜಿಲ್ಲಾ ನಿರ್ದೇಶಕರಾಗಿರುವಂಥ ಮಾನ್ಯ ಪ್ರದೀಪ್ ಶೆಟ್ಟಿ ಸರ್ ಅವರ ಗಮನಕ್ಕೆ ತಂದಿವಿ. ಸೊ ಅವರು ಕೂಡ ಸ್ಥಳ ಪರಿಶೀಲನೆ ಮಾಡಿ ಈ ಕೆರೆಯನ್ನು ಗ್ರಾಮಸ್ಥರ ಸಹಕಾರ ಮತ್ತು ಪಂಚಾಯತಿ ಸಹಕಾರದಿಂದ ಮಾಡುವ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂಥ ಮಂಜೂರಾತಿಯನ್ನು ನಮ್ಮ ಜಿಲ್ಲೆಯ ನಿರ್ದೇಶಕರಾದಂಥ ಪ್ರದೀಪ್ ಶೆಟ್ಟಿ ಸರ್ ಅವರು ಮಾಡಿಕೊಟ್ರು. ಬಹುಶಃ ಅವರ ಒಂದು ಸಹಕಾರದಿಂದ ಸುಮಾರು 35 ದಿನಗಳ ಕಾಲ ಹಿಟ್ಯಾಚಿ ಮೂಲಕ ನಾವು ಈ ಕೆರೆಯನ್ನು ಹೂಳು ತೆಗೆದಿದ್ದೇವೆ. ರೈತರಲ್ಲಿ ಕೂಡ ತುಂಬ ಅನುಕೂಲ ಆಗಿದೆ ಆ ಮಣ್ಣನ್ನು ಸಾಗಾಟ ಮಾಡಿಕೊಂಡು. ಇದುವರೆಗೆ ನಮ್ಮ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ 8 ಕೆರೆಗಳ ಹೂಳನ್ನು ತೆಗೆಯುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಸೊ ಮುಂದಿನ ವರ್ಷ ಅಂದರೆ ಆರ್ಥಿಕ ವರ್ಷದಲ್ಲಿಯೂ ಕೂಡ 2 ಕೆರೆಗಳನ್ನು ಮಾಡುವಂಥ ಒಂದು ಆಲೋಚನೆನ ಗುರಿಯನ್ನು ಇಟ್ಕೊಂಡಿದ್ದೇವೆ. ಸೊ ಗ್ರಾಮಸ್ಥರ ಮತ್ತು ಗ್ರಾಮ ಪಂಚಾಯತರ ಸಹಕಾರ ಇದ್ದರೆ ಖಂಡಿತವಾಗಿಯೂ ಕೂಡ ಕೆರೆಯನ್ನು ಹೂಳು ತೆಗಿಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಹಳ ಅತ್ಯಂತ ಪ್ರೀತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮೂರ ನಮ್ಮ ಕೆರೆ ಕಾರ್ಯಕ್ರಮ ಅಂತ ಹೇಳ್ಬೋದು. ಹಾಗೆ ಈ ಕಾರ್ಯಕ್ರಮಕ್ಕೆ ಯಾವತ್ತೂ ಕೂಡ ನಾವು ಬೇಡಿಕೆ ಸಲ್ಲಿಸಿದಾಗ ಅತ್ಯಂತ ಸಂತೋಷದಿಂದ ಇದಕ್ಕೆ ಅನುದಾನವನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಹಣವನ್ನು ಪೋಲಾಗದ ರೀತಿಯಲ್ಲಿ ನಮ್ಮ ಕೃಷಿ ಮೇಲ್ವಿಚಾರಕರು ಕಳೆದ ಮಾರ್ಚಲ್ಲಿ 35 ದಿನಗಳ ಇಲ್ಲೇ ಇದ್ದುಕೊಂಡು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಿಶೇಷವಾಗಿ ನಾನು ನಮ್ಮ ಕೃಷಿ ಮೇಲ್ವಿಚಾರಕರಾದ ರವಿ ಮತ್ತು ಈ ವಲಯದ ಮೇಲ್ವಿಚಾರಕರಾದ ಶಿಲ್ಪ ಅವರನ್ನು ಕೂಡ ವಿಶೇಷವಾಗಿ ಅಭಿನಂದಿಸ್ತೇನೆ. ಯಾಕಂತಂದರೆ ಈ ಕೆರೆಯ ಗ್ರಾಮದಿಂದ ಹೊರಗಡೆ ಇದ್ರೂ ಕೂಡ ಅವರಿಗೆ ಜವಾಬ್ದಾರಿ ಕೊಟ್ಟಾಗ ಒಬ್ಬ ಮಹಿಳೆಯಾಗಿ ಕೂಡ ಇಂಥ ಒಂದು ಪ್ರದೇಶಕ್ಕೆ ಬಂದು ಈ ಕೆರೆಯನ್ನು ಕಾಮಗಾರಿಯನ್ನು ಪರಿಶೀಲಿಸಿ ಏನೋ ಅಡಚಣೆಗಳು ಬಂದಾಗಲೂ ಕೂಡ ನಮ್ಮ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಬಹಳ ಮುಖ್ಯವಾಗಿ ಈ ಗ್ರಾಮದ ಎಲ್ಲ ಹಿರಿಯರು ಇರ್ಬೋದು, ಯುವಕ ತಂಡ ಇರ್ಬೋದು, ಮತ್ತು ಕೆರೆ ಸಮಿತಿಯ ಸರ್ವ ಸದಸ್ಯರಿರ್ಬೋದು, ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಯೋಜನೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ತೇಗೂರಲ್ಲಿ ಮಂಜುನಾಥೇಶ್ವರ ಸಮಿತಿಯವರು ಒಂದು ಕೆರೆಯನ್ನು ಹೂಳೆತ್ತಿ ಅಲ್ಲಿ ಸಸಿಗಳನ್ನು ನಾಟಿ ಮಾಡಿದ್ದಾರೆ. ಸೊ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಈ ಒಂದು ಗ್ರಾಮದಿಂದ ಊರು ದೂರ ಇರುವಂಥ ಒಂದು ಕೆರೆನ ಇಷ್ಟು ನೀಟಾಗಿ ಹೂಳೆತ್ತಿ ಅಲ್ಲಿ ಗಿಡನ ಸಸಿಗಳನ್ನ ನೆಡೋದು ಒಂದು ಒಳ್ಳೆಯ ಕೆಲಸ. ಈ ನಮ್ಮ ಇಲಾಖೆಯಿಂದ ಕೂಡ ಅವರಿಗೆ ನಾವು ಏನು ಸಹಕಾರ ಬೇಕೋ ಅವರಿಗೆ ನೆಕ್ಸ್ಟ್ ಆ ಬದು ಕೂಡ ಅದು ಒಡಿಲಾರ್ದಂಗೆ ಅದನ್ನು ಸ್ಟೇಬಲ್ ಮಾಡೋಕ್ಕೆ ನಮ್ಮಿಂದ ನಾವು ಬಾಂಬು ಸಸಿಗಳನ್ನ ಅವ್ರಿಗೆ ಪೂರೈಸ್ತೀವಿ. ಅವರ ಒಂದು ಕಾರ್ಯ ಇವರಿಗೆಲ್ಲ ನಾವು ತಿಳಿಸಿದ್ದೀವಿ. ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನೆಕ್ಸ್ಟ್ ಇಯರಲ್ಲಿ ನಾವು ನಮ್ಮ ಹತ್ರ ಇರೋ ಈಗ ಸದ್ಯಕ್ಕೆ ಕೊಡ್ತೀವಿ. ನೆಕ್ಸ್ಟ್ ಇಯರ್ಗೆ ಮತ್ತೆ ಅವರಿಗೆ ಜಾಸ್ತಿ ಬೇಕಾದಲ್ಲಿ ಅವರಿಗೆ ನಾವು ಆ ಸಸಿಗಳನ್ನು ಕೂಡ ಪೂರೈಸ್ತೀವಿ. ಇದೊಂದು ಜನಗಳೆಲ್ಲ ಸೇರಿ ಮಾಡಿರುವಂಥ ಒಂದು ಕೆರೆ ಇದು. ಎಲ್ಲರೂ ಅದರ ಸದುಪಯೋಗ ಪಡಿಬೇಕು. ಅದು ಡೆಫಿನೆಟ್ಲಿ ಅದು ನಮಗೆ ಹೆಲ್ಪ್ ಆಗೇ ಆಗುತ್ತೆ. ಯಾಕಂದರೆ ನೀರಿಂದ ನಮಗೆ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಆಮೇಲೆ ವಾತಾವರಣ ಚೆನ್ನಾಗಿರುತ್ತೆ, ಮತ್ತು ಗಿಡಗಳಿಗೂ ಒಳ್ಳೆ ತಂಪು ವಾತಾವರಣ ಬೆಳೀತಿದೆ. ಅದರಿಂದ ಇದು ಒಂದು ಒಳ್ಳೆಯ ಕೆಲಸ. ನಾವು ಅರಣ್ಯ ಇಲಾಖೆ ಪರವಾಗಿ ಈ ಒಂದು ಮಂಜುನಾಥೇಶ್ವರ ಸಮಿತಿಯವರಿಗೆ ಹಾಗೂ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮ ಹಳೆತಿಗೂರು ಗ್ರಾಮದಲ್ಲಿ ಒಂದು ನಮ್ಮೂರು ಮತ್ತು ನಮ್ಮ ಕೆರೆ ಎನ್ನುವ ಒಂದು ಯೋಜನೆ ಮುಖಾಂತರ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿ ಸಾಕಷ್ಟು ರೀತಿಯಿಂದ ಅಭೂತಪೂರ್ವವಾದಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಊರಿನ ಪರವಾಗಿ ಹಾಗೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಹಾಗೆ ಅವರಿಗೆ ಧರ್ಮಸ್ಥಳ ಪೂಜ್ಯರಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಹೇಮಾವತಿ ಅಮ್ಮನವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ, ಹಾಗೆ ಈ ಕೆರೆಯ ಅಂತರ್ಜಲ ಮಟ್ಟ ಬಹಳ ಸ್ವಚ್ಛವಾದಂಥ ಕೆರೆ ಇರೋದರಿಂದ ಬಹಳ ವಿಶೇಷವಾಗಿ ಈ ಕೆರೆಗೆ ಗಮನವನ್ನು ಕೊಟ್ಟು ನಮಗೆ ಈ ಕೆಲಸವನ್ನು ಮಾಡಿಕೊಟ್ಟಾದರೆ ಅವರಿಗೆ ಇನ್ನೂ ತುಂಬ ಹೃದಯ ಧನ್ಯವಾದಗಳು ಹೇಳಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.